ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸ್ತಿರುವಂಥ ಮಾಹಿತಿ ಎಲ್ಲ ರೈತ ಫಲಾನುಭವಿಗಳು ಸಂಪೂರ್ಣವಾಗಿ ತಿಳಿದುಕೊಳ್ಬೇಕಾಗಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ನೀವು ಪಡೆದುಕೊಳ್ಬೇಕಂತಂದ್ರೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಿರಬೇಕಾಗುತ್ತೆ. ಇಲ್ಲದಿದ್ದರೆ ಬೆಳೆ ಪರಿಹಾರ ನಿಮಗೆ ಸಿಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ನಾನು ಏನು ಇಲ್ಲಿ ಹೇಳ್ತೇನೆ ಎಲ್ಲ ನಿಮ್ಮ ಹತ್ರ ಸಂಪೂರ್ಣವಾಗಿ ಇರಬೇಕಾಗುತ್ತೆ. ನಾನು ಅದಕ್ಕೋಸ್ಕರ ಸ್ಪೇಸ್ ವಿಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಬೆಳೆ ಹಾನಿ ಆಗಿರುವಂಥ ರೈತರು ದಯವಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ಅಂತಂದ್ರೆ ಕೆಲವೊಂದಿಷ್ಟು ಮಾಹಿತಿಗಳು ನೀವು ತಿಳಿದುಕೊಳ್ಳಿ. ಇಲ್ಲ ಅಂತಂದರೆ ಪರಿಹಾರ ನಿಮ್ಮ ಖಾತೆಗೆ ಬರೋದಿಲ್ಲ ಸ್ನೇಹಿತರೆ. ಇನ್ನೇನು ಕೆಲವು ದಿನಗಳಲ್ಲಿ ನಿಮಗೆ ಪರಿಹಾರ ನೀಡಲಿಕ್ಕೆ ಎರಡು ಸಾವಿರ ಕೋಟಿ ಹಣವನ್ನು ಈಗಾಗಲೇ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಇಲ್ಲಿ ನಿಮ್ಗೆ ಹಣ ಜಮೆ ಆಗಲಿಕ್ಕೆ ಕೆಲವೇ ದಿನಗಳ ಬಾಕಿ ಇದೆ. ಅದಕ್ಕೋಸ್ಕರ ಈ ಮಾಹಿತಿ ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂತಂದರೆ ನಿಮ್ಗೆ ನೀವು ಈ ಕೆಲಸ, ನಾನೊಂದಿಷ್ಟು ಕೆಲಸಗಳು ಹೇಳ್ತೀನಿ, ಆ ಕೆಲಸ ಏನಾದರೂ ನೀವು ಮಾಡಿಕೊಂಡಿಲ್ಲ ಅಂತಂದರೆ ದಯವಿಟ್ಟು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋ ಬಿಡ್ತಿರೋ ಅದು ನೆಕ್ಸ್ಟ್ ಮಾತು. ಇಲ್ಲಿ ನಿಮ್ಮ ಜಮೀನು ಜಮೀನಿನಲ್ಲಿರುವಂಥ ಯಾವುದೇ ಬೆಳೆ ಹಾನಿಯಾಗಿದ್ದರೆ ನಿಮ್ಗೆ ಸರ್ಕಾರ ಪರಿಹಾರ ನೀಡ್ತಾ ಇದೆ ನೋಡಿ. ಆ ಪರಿಹಾರ ನಿಮಗೆ ಬರಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆಯವರೆಗೂ ನೋಡಬೇಕಾಗುತ್ತೆ. ಹೌದು ಸ್ನೇಹಿತರೆ ಸ್ನೇಹಿತರೆ ಇಲ್ಲಿ ಈಗಾಗಲೇ ಸರ್ಕಾರ ಬಿಡುಗಡೆ ಮಾಡಿರುವಂಥ ಹಣ ಫಲಾನುಭವಿಗಳ ಖಾತೆಗೆ ಹಾಕ್ತಾ ಇದ್ದಾರೆ. ಆಲ್ರೆಡಿ ಕೆಲವೊಂದಿಷ್ಟು ಸರ್ವೆಗಳು ಕೂಡ ಈಗ ಮುಕ್ತಾಯ ಆಗಿರುವಂಥದ್ದು. ಮುಕ್ತಾಯ ಆಗಿರುವಂಥ ಸರ್ವೆಗೆ ಈಗ ಹಣವನ್ನು ಹಾಕ್ಲಿಕ್ಕೆ ರೆಡಿಯಾಗಿದ್ದಾರೆ. ಹಾಗಾಗಿ ನೀವು ಏನ ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ರಿ, ಅದು ಏನು ಅಂತ ಕೇಳೋದಾದರೆ ಸ್ನೇಹಿತರೆ, ನಿಮ್ಮ ಜಮೀನಿನಲ್ಲಿ ಬೆಳೆದಿರುವಂಥ ಬೆಳೆ ಸರ್ವೆ ಆಗಿರಬೇಕು. ನೀವು ಹಣ ಪಡಿಬೇಕು ಅಂತಂದರೆ ಸರ್ವೆ ಆಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಪರಿಹಾರ ಬರೋದಿಲ್ಲ ಸ್ನೇಹಿತರೆ. ಅದು ಹಾಗಾದರೆ ನಾವು ಏನು ಮಾಡಬೇಕು ಅನ್ನೋದಾದರೆ, ನೀವು ಒಂದು ಸಮೀಕ್ಷೆ ಆಗಿದೆ ಇಲ್ಲ ಅಂತ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಯಾವ ರೀತಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಬೇಕು ಅಂತ ಒಂದು ವಿಡಿಯೋ ಮಾಡ್ತೀನಿ. ಬೇಕಂತಂದರೆ ಅದು ವಿಡಿಯೋದ ಎಂಡಲ್ಲಿ ಹಾಕ್ತೀನಿ, ಅದನ್ನು ವಿಡಿಯೋ ನೋಡಿ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋ ಒಂದು ಅಪ್ಲಿಕೇಶನ್ ಇದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಅಪ್ಲಿಕೇಶನ್ ಇದೆ. ಅದನ್ನು ನೀವು ಆ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ನೀವು ಸರ್ವೆ ಮಾಡಿರುವಂಥ ಮಾಹಿತಿ ತಿಳ್ಕೊಳ್ಬೋದು. ಮತ್ತು ಆ ಸರ್ವೆ ಮಾಡಿರುವಂಥ ಚೆಕ್ ಮಾಡಿದರೂ ಕೂಡ ಸರ್ವೆ ಮಾಡಿರುವಂಥ ಒಂದು ಲಿಸ್ಟಲ್ಲಿ ನಿಮ್ಮ ಒಂದು ಬೆಳೆದಿರುವಂಥ ಹತ್ತಿ ಬೆಳೆದಿದ್ರೆ ಅಂದರೆ ಆ ಜಾಡಿಗೆ ತೊಗರಿ ಅಂತ ಆಗಿತ್ತು ಅಂತಂದ್ರೆ ಆಕ್ಷೇಪಣೆ ಹಾಕ್ಲಿಕ್ಕೆ ಕೂಡ ಒಂದು ವಾರ ಮಾತ್ರ ಟೈಮ್ ಇರುವಂಥದ್ದು. ನಿಮಗೆ ನೀವು ಆಕ್ಷೇಪಣೆ ಮಾಡ್ಬೋದು, ಮಾಡಿ ಅದನ್ನು ಸರಿಪಡಿಸಿಕೊಳ್ಳುವಂಥ ಒಂದು ಕೆಲಸ ಕೂಡ ನಿಮಗೆ ಮಾಡಲಿಕ್ಕೆ ಒಂದು ವಾರ ಅವಕಾಶ ಇದೆ ಸ್ನೇಹಿತರೆ. ನೀವು ಏನಾದರೂ ಇದೇ ರೀತಿ ಬಿಟ್ಟು ಅಲ್ಲಿ ಅಪ್ರೂವಲ್ ಆಯಿತು ಅಂತಂದ್ರೆ ನೆಕ್ಸ್ಟ್ ನಿಮಗೆ ಅದು ತಿದ್ದುಪಡಿ ಮಾಡಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ಒಂದು ಬೆಳೆ ಮಿಸ್ಟೇಕ್ ಆಗಿ ಸರ್ವೆ ಆಗಿದ್ದರೂ ಕೂಡ ನಿಮಗೆ ಪರಿಹಾರ ನಿಮಗೆ ದೊರಕೋದಿಲ್ಲ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಈಗ ಮಾಡಬೇಕು, ಒಂದು ವೇಳೆ ಸರ್ವೆ ಚೆಕ್ ಮಾಡಿದರೂ ಕೂಡ ನಿಮ್ಮ ಸರ್ವೆ ಬೆಳೆ ಸರ್ವೆ ಆಗಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ನೀವು ಸಂಪರ್ಕ ಮಾಡಬೇಕಾಗುತ್ತೆ. ಮತ್ತು ಪಿ ಆರ್ಗಳನ್ನ ನೇಮಕ ಮಾಡಿರುವಂಥದ್ದು. ಆ ಪಿ ಆರ್ಗಳು ನಿಮ್ಗೆ ಪರಿಚಯ ಇದ್ದರೆ ಪಿ ಆರ್ಗಳಿಗೆ ಕರೆದುಕೊಂಡು ಹೋಗಿ ನಿಮ್ಮ ಜಮೀನಿನ ಸರ್ವೆ, ಬೆಳೆ ಸರ್ವೆ ನೀವು ಮಾಡಿಸಿಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೀವು ಏನಾದರೂ ಮಾಡಿಲ್ಲ ಅಂತಂದರೆ, ಮತ್ತು ನೆಕ್ಸ್ಟ್ ಇನ್ನೊಂದು ಕೆಲಸ ಏನಂದರೆ ಎಫ್ ಐ ಡಿ ನಿಮ್ಮ ಹತ್ರ ಇರಬೇಕು ಸ್ನೇಹಿತರೆ. ಎಫ್ ಐ ಡಿ ಮುಖಾಂತರನೇ ನಿಮಗೆ ಹಣವನ್ನು ಬರುತ್ತೆ. ಆ ಕಾರಣದಿಂದ ಎಫ್ ಐ ಡಿ ಕೂಡ ಮಾಡಿಸ್ಕೊಂಡಿಲ್ಲ ಅಂದರೆ ಎಫ್ ಐ ಡಿ ಕೂಡ ನೀವು ಮಾಡಿಸ್ಕೊಳ್ಳೋದು ಅತಿ ಮುಖ್ಯವಾಗಿರುತ್ತೆ. ಈ ಕೆಲಸಗಳು ನೀವು ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ನಿಮಗೆ ಪರಿಹಾರ ಬರೋದಿಲ್ಲ ಸ್ನೇಹಿತರೆ. ದಯವಿಟ್ಟು ಹೇಳ್ತೀನಿ, ಈ ಕೆಲಸ ಕಡ್ಡಾಯವಾಗಿ ಮಾಡಿ ಸ್ನೇಹಿತರೆ. ಲಾಸ್ಟಲ್ಲಿ ನಮ್ಮ ಚಾನಲ್ ಏನಾದರೂ ಹೊಸ ಹೊಸ ಅಪ್ಡೇಟ್ಗಳು ನೀವು ತಿಳ್ಕೊಳ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.